ಹಾಯ್ ಎಲ್ರಿಗೂ, ಇದು ಗುರುವಾರದ ವ್ಲಾಗು. ನಿನ್ನೆ ಬುಧವಾರದ ವ್ಲಾಗ್ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಸ್ವಲ್ಪ ಹುಷಾರಿರಲಿಲ್ಲ. ಅದಕ್ಕೆ ಇವತ್ತು ಸ್ವಲ್ಪ ಪರವಾಗಿಲ್ಲ. ಆದರೂ ಇವತ್ತು ಲೇಟಾಗಿ ಎದ್ದೆ. ಅಚ್ಚು ಬಾಕ್ಸ್ಗೆ ನಾನೇನು ರೆಡಿ ಮಾಡೋಕ್ಕಾಗಿಲ್ಲ, ಹೋಟ್ಲಿಂದನೇ ಅವ್ರ ಪಪ್ಪ ತಂದು ಕೊಟ್ಟರು. ನಾನಿವಾಗ ಒಂದು ಸ್ವಲ್ಪ ಗಂಜಿ ಮಾಡ್ಕೊಳ್ಳೋಣ ಅಂತ ರಾಗಿ ಗಂಜಿ ಮಾಡ್ತಾಯಿದ್ದೆ. ಬಿಸಿನೀರನ್ನ ಕಾಯಕ್ಕಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿ ಅದಕ್ಕೆ ಏನಿದೆ ಮಾಲ್ಟು, ರಾಗಿ ಮಾಲ್ಟ್ ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೆ. ಆಗ್ತಾ ಇರಲಿಲ್ಲ ಎದ್ದೇಳಕ್ಕೂ, ಆ ಥರ ಆದ್ರೂ ಟಿಫನ್ ಏನೋ ತಿನ್ನಬೇಕು ಅನಿಸಲ್ಲ ಅವಾಗ, ಅದಕ್ಕೆ ರಂಗ್ ರಾಗಿ ಗಂಜಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಸ್ವಲ್ಪ ಹೊತ್ತು ಗಂಜಿ ಕುಡಿದು ಕೂತೆ. ಅದಾದಮೇಲೆ ನೆನ್ನೆನೇ ದ್ರಾಕ್ಷಿ ತಂದಿದ್ರು, ಅದನ್ನೆಲ್ಲ ತೊಳೆದು ಆರಾಕ್ತಾಯಿದ್ದೆ ಹಂಗೆ. ದ್ರಾಕ್ಷಿ ಎಲ್ಲ ತೊಳೆದು ಆರಾಕ್ತೆ. ಅಷ್ಟರಲ್ಲಿ ಅಮ್ಮನೂ ಫೋನ್ ಮಾಡಿದ್ರು, ಏನು ಮಾಡ್ತಿದ್ದೀಯಾ ಏನು ಅಂತ. ನಾನು ಸ್ವಲ್ಪ ಹಿಂಗೆ ಹುಷಾರಿಲ್ಲ ಅಂತೆಲ್ಲ ಹೇಳಿದೆ. ನಾಳೆ ಅಚ್ಚುಗೂ ರಜಾ ಇದೆಯಲ್ಲ ಬಾ ಅಂತ ಅಂದರು. ಆಗ್ತಾ ಇರಲಿಲ್ಲ, ಆದ್ರೂ ಅಪರೂಪ ಅಲ್ವಾ, ಅವನಿಗೂ ರಜೆ ಸಿಕ್ಕಿದಾಗ ಹೋಗೋದು ಅಂದ್ಬಿಟ್ಟು ಹೊರಟೆ. ಬರೀ ಕೈಯಲ್ಲಿ ನಾನು ಯಾವತ್ತೂ ಹೋಗಲ್ಲ, ಅದಕ್ಕೆ ಏನಾದರೂ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ತಿಂಡಿ ಮಾಡ್ತಾಯಿದ್ದೆ. ಇಲ್ಲಿ ಮದ್ದೂರು ವಡೆ ಮಾಡೋಣ ಅಂತ ಮಾಡ್ತಾಯಿದ್ದೆ. ಈಗ ಒಂದು ಬೌಲ್ಗೆ ಉದ್ದುದ್ದಕ್ಕೆ ಹೆಚ್ಚಿರೋ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಒಂದು ನಾಲ್ಕೈದು, ಬಿಳಿ ಎಳ್ಳು ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ನೀಟಾಗಿ ಸ ಅದರಲ್ಲೇ ನೀರು ಬಿಡುತ್ತೆ, ಅಷ್ಟು ಕಿವುಚ್ಕೋಬೇಕು. ನಾನು ಯಾವಾಗೂ ಅಷ್ಟೇ ಅಮ್ಮನ ಮನೆಗೆ ಹೋದಾಗ ಹೋಗ್ಬೇಕಾದ್ರೆ ಯಾವತ್ತೂ ಹಂಗೆ ಹೋಗಲ್ಲ. ಅಟ್ಲೀಸ್ಟ್ ತಿಂಡಿ ಮಾಡೋಕ್ಕಾಗಿಲ್ಲ ಅಂದರೂ ಆಚೆಯಿಂದ ಹಣ್ಣುಗಳಾದರೂ ತಗೊಂಡು ಹೋಗ್ತೀನಿ. ಇವಾಗ ಇಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗೆಲ್ಲ ಕಲಿಸ್ಕೋತೀನಿ. ಮಾಮೂಲಿ ಮದ್ದೂರು ವಡೆ ಮಾಡೋ ಥರನೇ ಮಾಡ್ತೀನಿ, ಆದರೆ ಇವತ್ತು ಸ್ವಲ್ಪ ಎಕ್ಸ್ಟ್ರಾ ಅಂದರೆ ಗೋಡಂಬಿ ಮತ್ತು ಬಾದಾಮಿ ಹಾಕಿ ಮಾಡೋ ಥರ ಮಾಡ್ತಾಯಿದ್ದೀನಿ. ನಮ್ಮ ಅಮ್ಮ ಕಳಿಸಿದ್ರು ಈ ಥರ ವೀಡಿಯೋನ ಅವತ್ತೇ, ಮಾಡು ಈ ಥರನೂ ನೋಡು ಅಂತ. ಇದೆಲ್ಲ ನೀಟಾಗಿ ಕಲಸಾದ್ಮೇಲೆ ಅದರಲ್ಲೇ ನೀರು ಬೀಳುತ್ತೆ ಈರುಳ್ಳಿಲಿ. ಈರುಳ್ಳಿ ಚೆನ್ನಾಗಿ ಜಾಸ್ತಿ ಹಾಕಿದ್ರೂ ಇನ್ನೂ ಚೆನ್ನಾಗಾಗುತ್ತೆ. ನಾನಿಲ್ಲಿ ಮೈದಾ ಹಾಕಿ ಮತ್ತು ರವೆ ಹಾಕಿ ನೀಟಾಗಿ ಕಲಿಸ್ದೆ. ಅದಾದಮೇಲೆ ಏನು ಕಟ್ ಮಾಡಿರ್ತೀವಿ ಗೋಡಂಬಿ ಮತ್ತು ಬಾದಾಮಿ ಎಲ್ಲ ಹಾಕಿ ಮತ್ತು ಬಿಸಿ ಎಣ್ಣೆ ಅದನ್ನು ಸ್ವಲ್ಪ ಹಾಕಿ ಹಾಗೇನೆ ಮಿಕ್ಸ್ ಮಾಡ್ಕೋತೀನಿ. ಚೆನ್ನಾಗಿ ಅದರಲ್ಲೇ ಮಿಕ್ಸ್ ಮಾಡ್ಕೋಬೇಕು. ನೀರು ಈರುಳ್ಳಿಲೇ ಬಿಡುತ್ತೆ, ಅದಕ್ಕೆ ಚೆನ್ನಾಗಿ ಅದರಲ್ಲೇ ಫಸ್ಟು ನೀಟಾಗಿ ಕಲಿಸ್ಕೋಬೇಕು ನಿಧಾನಕ್ಕೆ. ಅದಾದಮೇಲೆ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಆಗುತ್ತೆ, ಒಂದು ಹದ ಬರುತ್ತೆ.
ಎಲ್ಲ ಮಿಕ್ಸ್ ಆದಮೇಲೆ ಸ್ವಲ್ಪ ಹೊತ್ತು ಎತ್ತಿಕ್ತೆ. ಅದಾದಮೇಲೆ ಎಣ್ಣೆನೂ ಕಾಯಕ್ಕಿಕ್ಕಿ ಈಗ ಒಂದೊಂದೇ ತಟ್ಟಣ ಅಂದ್ಬಿಟ್ಟು ಎಲ್ಲನೂ ತಟ್ಕೋತಾ ಇದ್ದೆ. ಎಣ್ಣೆನೂ ಕಾದಿತ್ತು. ಈಗ ಬಿಡೋಣ ಅಂದ್ಬಿಟ್ಟು ಒಂದೊಂದಾಗಿ ತಟ್ಕೊಂಡು ಇಷ್ಟು ದಪ್ಪ ಇದ್ದರೆ ಸಾಕು, ಅಷ್ಟನ್ನು ನಿಧಾನಕ್ಕೆ ನೋಡಿಬಿಟ್ಟು ಬಿಟ್ಟರೆ ಆಯಿತು. ನಿಧಾನ ಲೋ ಫ್ಲೇಮಲ್ಲೇ ಇಟ್ಟು ಬೇಯಿಸ್ಬೇಕು. ಈರುಳ್ಳಿ ಇಲ್ಲಾಂದರೆ ಎಲ್ಲ ಬ್ಲ್ಯಾಕ್ ಆಗಿಬಿಡುತ್ತೆ, ಆವಾಗ ರುಚಿ ಚೆನ್ನಾಗಿರಲ್ಲ, ಕಹಿ ಕಹಿ ಬರ್ತಾ ಇರುತ್ತೆ. ಎಲ್ಲ ವಡೆನೂ ಬೇಗ ಬೇಗ ಹಂಗೆ ತಟ್ಕೋತಾ ಇದ್ದೆ. ಹೋಗೋದು ಬೇಡವೋ ಅಂತ ಎರಡೆರಡು ಮನ್ಸಾಗ್ತಿತ್ತು. ಯಾಕೆಂದರೆ ಹುಷಾರಿರ್ಲಿಲ್ಲ ಒಂದು ಕಡೆ, ಒಂದು ಕಡೆ ಇನ್ನೊಂದು ದಿನ ಹೋದರೆ ಆಯಿತು ಅಂತ ಅಂದ್ಕೊಂಡೆ. ಇನ್ನೊಂದು ದಿನ ಹೋಗೋಕ್ಕೆ ಅಚ್ಚುಗೆ ಕರಾಟೆ ಕ್ಲಾಸಸ್ ಇರುತ್ತೆ ಶನಿವಾರ ಮತ್ತು ಭಾನುವಾರ, ಹೋಗೋಕ್ಕಾಗಲ್ಲ. ಅದಕ್ಕೆ ಇವಾಗೆ ಹೋಗೋಣ ಅತ್ಲಾಗಿ ನೋಡೋಣ ಅಂದ್ಬಿಟ್ಟು ಎಲ್ಲನೂ ಬೇಗ ಬೇಗ ಅಚ್ಚು ಬರೋ ಅಷ್ಟರಲ್ಲಿ ರೆಡಿ ಮಾಡ್ತಾಯಿದ್ದೆ. ಮದ್ದೂರು ವಡೆ ಎಲ್ಲ ರೆಡಿ ಆಯಿತು, ಎಲ್ಲ ಮಾಡಿದೆ. ಈಗ ಸಾಂಬಾರು ಹಂಗೆ ಮಾಡಿದ್ದೆ, ಅದು ಸಾಂಬಾರನ್ನು ವಿಡಿಯೋ ಮಾಡೋಕ್ಕಾಗಿಲ್ಲ, ಅದನ್ನು ರೆಡಿ ಮಾಡಿದೆ. ಸಾಂಬಾರು ಜೊತೆಗೆ ಹಂಗೆ ರೈಸ್ಗೂ ಇಟ್ಟಿದ್ದೆ. ಅಚ್ಚು ಬರೋಷ್ಟರಲ್ಲಿ ಆಗುತ್ತಲ್ಲ, ಇನ್ನೇನು ಅವನು ಬರೋಕ್ಕಾಗಿತ್ತು, ಅದಕ್ಕೆ ಎಲ್ಲನೂ ರೆಡಿ ಮಾಡಿದೆ. ಇನ್ನೇನು ನೈಟ್ಗೂ ಅವ್ರಿಗೂ ಸಾಂಬಾರು ಒಂದು ಸ್ವಲ್ಪ ರೈಸು ಮಾಡಿಟ್ರೆ ಅದರಲ್ಲಿ ಅದರಲ್ಲೇ ಇರುತ್ತೆ, ಊಟ ಮಾಡ್ತಾರೆ.
ನಮ್ಮನೆಯವರು ಹೂವನ್ನು ತಂದು ಕೊಟ್ಟಿದ್ರು. ಹಾಗೆ ಹೂವು ಎಲ್ಲ ಕಟ್ಟಿ ಎತ್ತಿಕೋಣ, ಶನಿವಾರಕ್ಕಾಗುತ್ತೆ, ಇನ್ನೇನು ಎರಡು ಎರಡು ದಿನ ಅಲ್ವಾ ಇರುತ್ತೆ ಫ್ರಿಜ್ಜಲ್ಲಿ, ಏನಾಗಲ್ಲ ಅಂದ್ಬಿಟ್ಟು ವಾರ ಅಲ್ವಾ ಅಂತ ಎಲ್ಲ ಕಟ್ಟಿಟ್ಟು ಹೋಗೋಣ ಅಂತ ಕಟ್ಟಿಕ್ತಾ ಇದ್ದೆ. ಬೇಗ ಬೇಗ, ಇನ್ನೂ ರೆಡಿ ಆಗಿರಲಿಲ್ಲ. ಹೂವು ಕಟ್ಟಾಯಿತು, ಅಚ್ಚುನು ಬಂದ, ಊಟ ಎಲ್ಲ ಆಯಿತು. ಈಗ ಹೊರಟಿದ್ದೀವಿ ಅಮ್ಮನ ಮನೆಗೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಅಮ್ಮನ ಮನೇಲಾಗಿರುತ್ತೆ. ಸೊ ವಿಡಿಯೋನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ thanks for watching.